ಅಲ್ಲಿ ಅಲ್ಲಿ ಕೆಲವು ಅಸಹನೀಯವಾಗಿರತಕ್ಕಂಥ ಕೆಲವು ಘಟನೆಗಳನ್ನು ನಾವು ಕಾಣ್ತಾ ಇದ್ದೇವೆ ಕೇಳ್ತಾ ಇದ್ದೇವೆ ಏನು ನಾವು ಯಾವ ಗೋವುಗಳನ್ನು ಗೋವೃಷಭಗಳನ್ನು ನಿತ್ಯ ಪೂಜಿಸ್ತಾ ಇದ್ದೇವೆ ಆ ಗೋವುಗಳ ಮೇಲೆ ಗೋವೃಷಭಗಳ ಮೇಲೆ ಆಕ್ರಮಣ ಅದೂ ಎಲ್ಲಿ ನಂಜನಗೂಡಿನಲ್ಲಿ ನಂಜುಂಡೇಶ್ವರನ ಸನ್ನಿಧಾನದಲ್ಲಿ ನಂಜುಂಡೇಶ್ವರನ ಸನ್ನಿಧಾನದಲ್ಲಿ ಆಗ್ತಾ ಇದೆ ಅಲ್ಲಿಲ್ಲಿ ಅಲ್ಲಿಲ್ಲಿ ಇಂತಹ ದುರ್ಘಟನೆಗಳು ಮರುಕಳಿಸ್ತಾ ಇದ್ದಾವೆ ನಾವು ಸರಕಾರಕ್ಕೊಂದಿಷ್ಟು ಕೇಳಿಕೊಂಡಾಯಿತು ಹೇಳಿ ಆಯಿತು ದೊರೆತನಕ ದೂರು ಅಂತ ಮಾತಿದೆ ಆದರೆ ಇಷ್ಟಾದರೂ ಕೂಡ ಇದು ಕಡಿಮೆಯಾಗುವ ಲಕ್ಷಣ ಕಾಣ್ತಾ ಇಲ್ಲ ಅಲ್ಲಿಲ್ಲಿ ಅಲ್ಲಲ್ಲಿ ಕಾಲು ಕಡಿಯೋದು ಹೊಟ್ಟೆ ಬಗೆಯೋದು ಕೆಚ್ಚಲನ್ನು ಕತ್ತರಿಸೋದು ಯಾವ ಹಸುವಿನ ಹಾಲನ್ನು ನಾವು ನಿತ್ಯ ಉಂಡು ಬೆಳೀತಾ ಇದ್ದೇವೆ ಉಣ್ಬೇಕಾದ್ರೆ ಮೊದಲು ನಮ್ಮಲ್ಲಿ ಗೋವುಗಳಿಗೆ ಗ್ರಾಸ ಕೊಟ್ಟು ಆ ಬಳಿಕ ನಾವು ಉಣ್ಬೇಕಂತೆ ಭಗವದ್ಗೀತೆ ಒಂದು ಮಾತು ತೈರ್ ದತ್ತಾನ್ ಅಪ್ರದಾಯ ಏಭ್ಯ ಯೋ ಭುಂಕ್ತೇ ಸ್ತೇನ ಯೋ ಸಹ ಯಾರು ನಮಗೆ ಏನು ನೀಡುತ್ತಾರೋ ಪ್ರತಿಯಾಗಿ ಅವರಿಗೆ ಅದನ್ನು ಒಪ್ಪಿಸಿ ಸಮರ್ಪಿಸಿ ಆ ಬಳಿಕ ನಾವು ಉಣ್ಬೇಕಂತೆ ನಮಗೆ ಬದುಕನ್ನೇ ಕೊಟ್ಟದ್ದು ಗೋವುಗಳು ಗೋವೃಷಭಗಳು ಹಾಲು ಮೊಸರು ಬೆಣ್ಣೆ ತುಪ್ಪ ಕಾಫಿ ಸೀ ಸೇಡಾ ಏನು ಚಾಕೊಲೇಟ್ ಏನು ಬೇಕು ಎಲ್ಲಕ್ಕೂ ಹಾಲು ಮೂಲ ಅಮ್ಮನೇ ದೇಹಾಲನ್ನು ಉಂಡದು ಪರಮಾವಧಿ ಒಂದು ವರ್ಷ ಮುಂದೆ ಸಾಯೋತನಕ್ಕೆ ನಾವು ಉಪಯೋಗಿಸೋದು ಆಕಳ ಹಾಲು ಮೊಸರು ಬೆಣ್ಣೆ ಇದನ್ನು ಯಾಕೆ ಗೋವು ನಮಗೆ ತಾಯಿ ಅಲ್ಲ ನಮಗೆಲ್ಲರೂ ಕೂಡ ತಾಯಿಯ ಸ್ವರೂಪದಲ್ಲಿದ್ದಾವೆ ಗೋವೃಷಭಗಳಲ್ಲಿ ನಮಗೆ ತಂದೆ ಸಮಾನ ಅಂತೆ ಯಾಕೆ ಹುಟ್ಟಿಸುದಾದ ಮಾತ್ರಕ್ಕೆ ಒಬ್ಬ ತಂದೆ ಅನಿಸೋದಲ್ಲ ಯಾರು ನಮಗೆ ಕಾಲಕಾಲಕ್ಕೆ ಬೇಕಾದ ಅಶನ ವಸನಗಳನ್ನು ನೀಡ್ತಾ ಇದ್ದಾನೆ ಅವನು ನಮ್ಮ ತಂದೆ ನಾವು ಅನ್ನ ಅಕ್ಕಿ ಜೋಳ ಗೋಧಿ ಯಾವುದೇ ಧಾನ್ಯಗಳು ದ್ವಿದಳ ಧಾನ್ಯಗಳು ಸೊಪ್ಪು ತರಕಾರಿಗಳು ಗೆಡ್ಡ ಗೆಣಸುಗಳು ಎಲ್ಲ ಹುಟ್ಟೋದು ಹೊಲದಲ್ಲಿ ಹೇಗೆ ಹುಟ್ಟು ಆ ಗೋವೃಷಭಗಳು ಹಾಗೆ ದುಡಿದದ್ದರಿಂದಾಗಿ ಅಲ್ಲಿ ನಾವು ಉಣ್ಣುವ ಅನ್ನ ಹುಡ್ತಾ ಇದೆ ಅನ್ನ ಅಷ್ಟೇ ಅಲ್ಲ ಉಡುವ ಬಟ್ಟೆಗೆ ಬೇಕಾಗಿರುವ ಹತ್ತಿ ಹುಟ್ಟಿದ್ದು ಹೊಲದಲ್ಲಿ ದುಡಿದದ್ದು ಆ ಗೋವೃಷಭಗಳು ಹೀಗೆ ನಮಗೆ ಬದುಕಿನುದ್ದಕ್ಕೂ ಅಸನ ವಸನಗಳನ್ನಿತ್ತು ಒಳ್ಳೆಯ ಬೇಕು ಅಂತಿದ್ರೆ ಮತ್ತೆ ಗೊಬ್ಬರವನ್ನು ನೀಡ್ತೀಯ ಬದುಕಿನ ಉದ್ದಕ್ಕೂ ನಮ್ಮನ್ನ ಅಶವನ ವಸನಗಳು ನಿಂತು ಪೋಷಿಸ್ತಾ ಇರುವ ಗೋ ವೃಷಬ್ಗಳು ಗೋ ಆ ಸಂತತಿ ನಮಗೆ ತಾಯಿ ಇದ್ದಂತ ಇದು ನಮ್ಮ ಸಂಸ್ಕೃತಿ ಅಂತಹ ಗೋಗಳ ಮೇಲೆ ಈ ರೀತಿಯ ಅಪಚಾರ ಅನ್ಯಾಯ ನಡೆಯುವುದನ್ನು ಕಂಡು ನಾವು ಸುಮ್ಮನಿದ್ದೇವೆ ಅಂತಂದ್ರೆ ದೇವರು ಮೆಚ್ಚಲಾರ ನೀನಾರಿಗಾದೇವೋ ಎಲೆಮಾನವ ಅಂತ ಹೇಳ್ಕೊಂಡು ಗೋವು ಕೇಳೋ ಹೊತ್ತಿಗೆ ಆ ಪುಣ್ಯಕೋಟಿಯ ಮೇಲೆ ನಡೀತಾ ಇರುವ ದುರ್ಜನ್ ದೌರ್ಜನ್ಯವನ್ನು ನಾವು ಸಹಿಸಲು ಸಾಧ್ಯ ಆಗ್ತಾ ಇಲ್ಲ ಆ ನೆಲೆಯಲ್ಲಿ ಇನ್ನೇನು ಮಾಡೋಣ ದೊರೆಯ ದೂರು ಕೊಟ್ಟಾಯಿತು ಕೊನೆಗೆ ಇನ್ನು ದೇವರನ್ನು ನಾವು ಪ್ರಾರ್ಥಿಸಬೇಕು ನಾವೆಲ್ಲರೂ ಕೂಡ ನಮ್ಮ ನಮ್ಮ ಕ್ಷೇತ್ರದಲ್ಲಿ ನಮ್ಮ ನಮ್ಮ ಶಿಷ್ಯವರ್ಗಕ್ಕೆ ಹೇಳೋಣ ಎಲ್ಲರೂ ಕೂಡ ನಮ್ಮಿಂದ ಹೇಗೆ ಸಾಧ್ಯವೋ ಹಾಗೆ ಒಂದು ವಾರಗಳ ತನಕ ಕಡಿಮೆ ಪಕ್ಷ ವಿಷ್ಣು ಸಹಸ್ರನಾಮ ಪಾರಾಯಣ ಇಲ್ಲ ಶಿವಪಂಚಾಕ್ಷರ ಮಂತ್ರ ಜಪ ಮಾಡಿಕೊಂಡು ಗೋಪಾಲಕೃಷ್ಣ ಅಂತ ಒಂದು ಕಡೆ ನಾವು ಕೃಷ್ಣನು ಪೂಜಿಸುವಾಗ ಗೋಪಾಲಕೃಷ್ಣ ಅಂತ ಪೂಜಿಸ್ತಾ ಇದ್ದೇವೆ ಮಹರುದ್ರದೇವನನ್ನು ಪೂಜಿಸುವಾಗ ನಂದಿವಾಹನ ಅಂತ ಪೂಜಿಸ್ತಾ ಇದ್ದೇವೆ ಹಾಗಾಗಿ ಆ ಗೋ ಗೋವೃಷಭಗಳು ಯಾರಿಗೂ ಹೊರತಲ್ಲ ಎಲ್ಲರಿಗೂ ಕೂಡ ನಮಗೆ ಮಾತೃದೇವೋಭವ ಪಿತೃದೇವೋಭವ ಯಾರು ಮನೆ ಹೊರಗಿರುವುದು ಮಾ ಮನೆ ಒಳಗಿರೋರು ಮಾತ್ರ ಅಲ್ಲ ಮನೆ ಹೊರಗಿರುವ ಗೋವು ಗೋ ವೃಷಭಗಳು ಕೂಡ ನಮಗೆ ತಂದೆ ತಾಯಿಯ ಸ್ವಲ್ಪದಲ್ಲಿದ್ದಾವೆ ಮನೆ ನಾವು ಮನೆಯೊಳಗೆ ಪ್ರವೇಶ ಮಾಡಬೇಕು ಅಂತಾದರೆ ಮೊದಲು ಗೋಬುಗಳ ಪ್ರವೇಶ ಆಗಬೇಕು ಅಂತಹ ಗೋವುಗಳ ಕುರಿತಾಗಿ ಈ ರೀತಿಯ ಹಿಂಸೆ ಅನಾಚಾರ ನಡೀತಾ ಇದೆ ನಾವು ಲೋಕದ ಎಲ್ಲರೂ ಕೂಡ ದೇವರೇ ಸದ್ಬುದ್ಧಿ ಕೊಡು ಅಂತ ಹೇಳಿಕೊಂಡು ದೇವರೇ ಸದ್ಬುದ್ಧಿ ಕೊಡು ಅಂತ ಹೇಳಿಕೊಂಡು ದೇವರಲ್ಲಿ ನಾವು ಪ್ರಾರ್ಥಿಸೋಣ ಮಹರುದ್ರ ದೇವರು ಮನೋನಿಯಾಮಕರಂತೆ ತೈಲ ಧಾರೆಯಂತೆ ಮನಸ್ಸು ಕೊಡು ಹರಿಯಲ್ಲಿ ಶಂಭೋ ಕೈಲಾಸ ವಾಸ ಗೌರೀಶ ಈಶಾ ಅಂತ ದಾಸರು ಕೂಡ ಆ ಮಹರುದ್ರದೇವರನ್ನು ಕೊಂಡಾಡಿದ್ದಾರೆ ಅಂತಹ ರುದ್ರದೇವರ ಕ್ಷೇತ್ರಗಳಲ್ಲಿ ನಮ್ಮ ನಮ್ಮ ಮಠಗಳಲ್ಲಿ ದೇವಾಲಯಗಳಲ್ಲಿ ಮಠಮಂದಿರಗಳಲ್ಲಿ ಎಲ್ಲರೂ ಕೂಡ ಸಾಮೂಹಿಕವಾಗಿ ನಾವು ಒಂದಿಷ್ಟು ದೇವತಾ ಪ್ರಾರ್ಥನೆಯನ್ನು ಮಾಡಿ ಅದು ಮಂತ್ರ ಜಪ ಇರಬಹುದು ವಿಷ್ಣು ಹಸಾರಾಯಣ ಇರಬಹುದು ಈ ಮೂಲಕ ದೇವರೇ ಪ್ರಾರ್ಥಿಸೋಣ ಎಲ್ಲರೂ ಕೂಡ ಒಳ್ಳೆ ಬುದ್ಧಿ ಕೊಡೋ ದೇವರೇ ಆ ಗೋವುಗಳ ಮೇಲೆ ಮೂಕ ಪ್ರಾಣಿಗಳ ಮೇಲೆ ಒಂದು ಮಾತಿದೆ ಏನು ಗೋವಿನಷ್ಟು ಸಾಧು ಅಂತ ಹೇಳಿಕೊಂಡು ಸಾಧುತ್ವಕ್ಕೆ ಇನ್ನೊಂದು ಪರ್ಯಾಯ ಪದ ಅದು ಗೋವು ಅಂತಹ ಗೋವಿನ ಮೇಲೆ ಈ ರೀತಿಯಾಗಿ ಆಕ್ರಮಣ ಅದಾ ಅನಾಚಾರ ನಡೀತಾ ಇರುವಂತಹದ್ದು ಅದು ಅಕ್ಷಮ್ಯ ಅಪರಾಧ ಆಗಿದೆ ಭಗವಂತ ಈ ರೀತಿಯಾಗಿ ಲೋಕದಲ್ಲಿ ಅವುಗಳಿಗೆ ಆ ಮೂಕ ವೇದನೆ ನೀಡದಂತೆ ಎಲ್ಲರಿಗೂ ಕೂಡ ಒಳ್ಳೆ ಬುದ್ಧಿ ಕೊಡುವಂತೆ ನಾವು ದೇವರಲ್ಲಿ ಪ್ರಾರ್ಥಿಸೋಣ ನಾವು ಎಲ್ಲರೂ ಕೂಡ ಇದರಲ್ಲಿ ತೊಡಗಿಕೊಳ್ಳೋಣ ಎಲ್ಲರಿಗೂ ಭಗವದ್ ಆಗಿ ಎಲ್ಲರಿಗೂ ಉಳಿತಾಯ